ಈ ಊರಲ್ಲಿ ಇರುವಂತಹ ನಲವತ್ತು ಮನೆಗಳಲ್ಲಿ ಕೇವಲ ಕೃಷಿಯನ್ನೇ ನಂಬಿಕೊಂಡಿರುವಂತಹ ಹಿರಿಯ ಜೀವಗಳು ವಾಸಿಸ್ತಾ ಇವೆ. ಆದರೆ ಚಿಕ್ಕ ಮಕ್ಕಳ ಸಹಿತ ಯುವಜನ ಊರು ಬಿಟ್ಟು ನಗರದ ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಪರಿಸರದಿಂದ ಕಂಗೊಳಿಸ್ತಾ ಇರುವಂತಹ ಊರಲ್ಲಿ ಯಾಕೆ ಯಾರು ವಾಸಿಸ್ತಿಲ್ಲ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಯಾಕೆ? ಬನ್ನಿ ನೋಡೋಣ.
ಕಾಲು ಸಂಕವಿಲ್ಲದೆ ಗ್ರಾಮಸ್ಥರ ಪರದಾಟ, ಸಂಪರ್ಕ ಸ್ಥಗಿತ, ಊರಿಗೂರೇ ಖಾಲಿ ಖಾಲಿ. ಇದು ಉಡುಪಿಯ ಕುಂದಾಪುರ ವ್ಯಾಪ್ತಿಗೆ ಒಳಪಡುವಂತಹ ಬೈಂದೂರಿನ ಗುಲ್ವಾಡಿ ಪಂಚಾಯತ್ ವ್ಯಾಪ್ತಿಯ ಮಾವಿನಗುಳಿ ಜಡ್ಡು ಎನ್ನುವ ಊರಿನ ಕತೆ ಹಾಗೂ ವ್ಯಥೆ. ಇಲ್ಲಿ ಉತ್ತಮ ಫಲವತ್ತಾದ ಕೃಷಿ ಭೂಮಿ ಇದೆ. ಆದರೆ ಕೃಷಿಗೆ ಪೂರಕವಾಗಿ ಉತ್ತಮ ನೀರಿನ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿನ ಕೃಷಿ ಕಾರ್ಯ ನೋಡಿಕೊಂಡು ಹೋಗಬೇಕಾದಂತಹ ಮಕ್ಕಳು ಮಾತ್ರ ಈ ಊರಿನಲ್ಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಸಂಪರ್ಕ ವ್ಯವಸ್ಥೆ ಮತ್ತು ಮುರಿದ Kalu Sanka. ನೇರಳಕಟ್ಟೆಯಿಂದ ಆಜ್ರಿ ಹೋಗುವ ದಾರಿಯಲ್ಲಿ ಎಡಕ್ಕೆ ತಿರುಗಿದರೆ ನಿಮಗೆ ಮಾವಿನಗುಳಿ ಜಡ್ಡಿಗೆ ಹೋಗುವ ಕಚ್ಚಾ ರಸ್ತೆ ಕಾಣುತ್ತೆ. ಎಷ್ಟೇ ಅವಸರವಿರಲಿ, ಏನೇ ಸಮಸ್ಯೆ ಇರಲಿ, ಅತ್ಯಂತ ಜಾಗರೂಕತೆಯಿಂದ ಪೇಟೆ ತಲುಪಬೇಕು ಎನ್ನುವುದು ಇಲ್ಲಿನ ಗ್ರಾಮಸ್ಥರ ದೊಡ್ಡ ಸಮಸ್ಯೆಗಳಲ್ಲಿ ಒಂದು. ಕೇವಲ ಒಂದು ತೊರೆ ದಾಟಿದರೆ ಅಂಪಾರು ಪೇಟೆ ಸಿಗುವಷ್ಟು ಹತ್ತಿರದಲ್ಲಿದೆ. ವಿಪರ್ಯಾಸ ಅಂದ್ರೆ ಈ ತೊರೆಗೆ ಯಾವುದೇ ಸೇತುವೆಗಳಿಲ್ಲ. ಹೀಗಾಗಿ ಇಲ್ಲಿನ ಸ್ಥಳೀಯರೇ ಸೇರಿ ಇಲ್ಲಿ ಮರದ Kalu Sanka ನಿರ್ಮಿಸಿಕೊಂಡಿದ್ದಾರೆ. ಆದರೆ ಎಲ್ಲರೂ ಕೂಡ ಎಲ್ಲ ಸಮಯದಲ್ಲೂ ಈ Kalu Sanka ದಾಟಲು ಆಗೋದಿಲ್ಲ.
ನಮ್ಗೆ ಹೊಳೆಗೊಂದು ಅಗತ್ಯ ಒಂದು ಸೇತುವೆ ಆಗ್ಲೇಬೇಕು. ದೊಡ್ಡ ಮಟ್ಟದಲ್ಲಿ ಆಯ್ಕೊಂಡ್ ನಾವು ಹೇಳೋದಿಲ್ಲ, ಒಂದು ರಿಕ್ಷಾ ಅಥವಾ ಕಾರು ಬರುವಂತದ್ದು. ಕಳೆದ ವರ್ಷ ನಾನು ಬಿದ್ದು ಕಾಲ್ ಮುರ್ಕೊಂಡು ನನ್ನ ಎತ್ಕೊಂಡೇ ಹೋದ್, ಆ ಪರಿಸ್ಥಿತಿಲಿ ಇತ್ತು ನಾವು. ಆದ್ರಿಂದ ನಮ್ಗೆ ಇದಕ್ಕೊಂದು ಅಗತ್ಯ ಆಗ್ಲೇಬೇಕು. ಗಂಟಿ ಹೊಳೆಯವ್ರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಆಯ್ತು ಮಾಡುವ, ನೀವೆಲ್ಲ ಹಳಿಯವ್ರು ಇದ್ರಿ, ನಿಮ್ಗೆ ಸಹಕಾರ ಮಾಡ್ಲೇಬೇಕು ಅಂತೇಳಿ ಎಲ್ಲ ಹೇಳಿದ್ರು. ಆದ್ರೂ ಸಹ ಆಮೇಲೆ ಅವ್ರು ಬಂದು ಮತ್ತೊಂದ್ಸರಿ ಬಂದು ಇಂಜಿನಿಯರ್ ಕರ್ಕೊಂಬಂದು ಇಂಜಿನಿಯರ್ ಕೊಂಡ್ಕೊಂಡು ಹೋಗಿ ಮಾಡು ಅಂದ್ರ ಮೇಲೆ ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ. ಮತ್ತೆ.
ಈ ಬಾರಿ ಅವಧಿಗೂ ಮೊದಲೇ ಮಳೆರಾಯನ ಆಗಮನವಾಗಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರಿಗೆ Kalu Sanka ನಿರ್ಮಿಸಲು ಕೂಡ ಸಾಧ್ಯವಾಗಿಲ್ಲ. ಸದ್ಯ ಮುರಿದ Kalu Sanka ದಲ್ಲಿ ಸಂಚರಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ಇಲ್ಲಿನ ಮಕ್ಕಳು ಶಾಲೆ, ಉದ್ಯೋಗ ಹಿನ್ನೆಲೆಯಲ್ಲಿ ಊರು ಬಿಟ್ಟು ಇದೀಗ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಉಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕಳೆದ ಬಾರಿ ಇಲ್ಲಿಗೆ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ ಆಗಮಿಸಿ ಪರಿಶೀಲನೆ ನಡೆಸಿ ಸದೃಢವಾದಂತಹ Kalu Sanka ಅಥವಾ ಕಿಂಡಿ ಅಣೆಕಟ್ಟು ಮಾದರಿ ಸೇತುವೆ ನಿರ್ಮಿಸುವ ಭರವಸೆ ಕೂಡ ನೀಡಿದ್ರಂತೆ. ಆದರೆ ಇದುವರೆಗೆ ಇಲ್ಲಿ ಯಾವುದೇ ಸೇತುವೆ ನಿರ್ಮಾಣವಾಗಿಲ್ಲ.
ಈ ಊರಿಗೆ ತುರ್ತಾಗಿ ಒಂದು ಸೇತುವೆ ಆಗಬೇಕಾಗಿದೆ. ಸರ್ಕಾರ ಸೇತುವೆ ವ್ಯವಸ್ಥೆ ಮಾಡಿದರೆ ಸುಮಾರು ನಲವತ್ತು ಮನೆಗಳಲ್ಲಿ ಹಿರಿಯರು ಮತ್ತು ಕಿರಿಯ ಜೀವಗಳು ಒಟ್ಟಾಗಿ ಬಾಳಲು ನೆರವಾಗುತ್ತದೆ ಎಂಬುದು ಸ್ಥಳೀಯರ ಆಶಯ. ಹರೀಶ್ ಪಾಲೆಚಾರ್, Republic Kannada, ಉಡುಪಿ.
ಈ ಊರಲ್ಲಿ ಇರುವಂತಹ ನಲವತ್ತು ಮನೆಗಳಲ್ಲಿ ಕೇವಲ ಕೃಷಿಯನ್ನೇ ನಂಬಿಕೊಂಡಿರುವಂತಹ ಹಿರಿಯ ಜೀವಗಳು ವಾಸಿಸ್ತಾ ಇವೆ. ಆದರೆ ಚಿಕ್ಕ ಮಕ್ಕಳ ಸಹಿತ ಯುವಜನ ಊರು ಬಿಟ್ಟು ನಗರದ ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಪರಿಸರದಿಂದ ಕಂಗೊಳಿಸ್ತಾ ಇರುವಂತಹ ಊರಲ್ಲಿ ಯಾಕೆ ಯಾರು ವಾಸಿಸ್ತಿಲ್ಲ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಯಾಕೆ? ಬನ್ನಿ ನೋಡೋಣ.
ಕಾಲು ಸಂಕವಿಲ್ಲದೆ ಗ್ರಾಮಸ್ಥರ ಪರದಾಟ, ಸಂಪರ್ಕ ಸ್ಥಗಿತ, ಊರಿಗೂರೇ ಖಾಲಿ ಖಾಲಿ. ಇದು ಉಡುಪಿಯ ಕುಂದಾಪುರ ವ್ಯಾಪ್ತಿಗೆ ಒಳಪಡುವಂತಹ ಬೈಂದೂರಿನ ಗುಲ್ವಾಡಿ ಪಂಚಾಯತ್ ವ್ಯಾಪ್ತಿಯ ಮಾವಿನಗುಳಿ ಜಡ್ಡು ಎನ್ನುವ ಊರಿನ ಕತೆ ಹಾಗೂ ವ್ಯಥೆ. ಇಲ್ಲಿ ಉತ್ತಮ ಫಲವತ್ತಾದ ಕೃಷಿ ಭೂಮಿ ಇದೆ. ಆದರೆ ಕೃಷಿಗೆ ಪೂರಕವಾಗಿ ಉತ್ತಮ ನೀರಿನ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿನ ಕೃಷಿ ಕಾರ್ಯ ನೋಡಿಕೊಂಡು ಹೋಗಬೇಕಾದಂತಹ ಮಕ್ಕಳು ಮಾತ್ರ ಈ ಊರಿನಲ್ಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಸಂಪರ್ಕ ವ್ಯವಸ್ಥೆ ಮತ್ತು ಮುರಿದ Kalu Sanka. ನೇರಳಕಟ್ಟೆಯಿಂದ ಆಜ್ರಿ ಹೋಗುವ ದಾರಿಯಲ್ಲಿ ಎಡಕ್ಕೆ ತಿರುಗಿದರೆ ನಿಮಗೆ ಮಾವಿನಗುಳಿ ಜಡ್ಡಿಗೆ ಹೋಗುವ ಕಚ್ಚಾ ರಸ್ತೆ ಕಾಣುತ್ತೆ. ಎಷ್ಟೇ ಅವಸರವಿರಲಿ, ಏನೇ ಸಮಸ್ಯೆ ಇರಲಿ, ಅತ್ಯಂತ ಜಾಗರೂಕತೆಯಿಂದ ಪೇಟೆ ತಲುಪಬೇಕು ಎನ್ನುವುದು ಇಲ್ಲಿನ ಗ್ರಾಮಸ್ಥರ ದೊಡ್ಡ ಸಮಸ್ಯೆಗಳಲ್ಲಿ ಒಂದು. ಕೇವಲ ಒಂದು ತೊರೆ ದಾಟಿದರೆ ಅಂಪಾರು ಪೇಟೆ ಸಿಗುವಷ್ಟು ಹತ್ತಿರದಲ್ಲಿದೆ. ವಿಪರ್ಯಾಸ ಅಂದ್ರೆ ಈ ತೊರೆಗೆ ಯಾವುದೇ ಸೇತುವೆಗಳಿಲ್ಲ. ಹೀಗಾಗಿ ಇಲ್ಲಿನ ಸ್ಥಳೀಯರೇ ಸೇರಿ ಇಲ್ಲಿ ಮರದ Kalu Sanka ನಿರ್ಮಿಸಿಕೊಂಡಿದ್ದಾರೆ. ಆದರೆ ಎಲ್ಲರೂ ಕೂಡ ಎಲ್ಲ ಸಮಯದಲ್ಲೂ ಈ Kalu Sanka ದಾಟಲು ಆಗೋದಿಲ್ಲ.
ನಮ್ಗೆ ಹೊಳೆಗೊಂದು ಅಗತ್ಯ ಒಂದ್ ಸೇತುವೆ ಆಗ್ಲೇಬೇಕು. ದೊಡ್ಡ ಮಟ್ಟದಲ್ಲಿ ಆಯ್ಕೊಂಡ್ ನಾವು ಹೇಳೋದಿಲ್ಲ, ಒಂದು ರಿಕ್ಷಾ ಅಥವಾ ಕಾರು ಬರುವಂತದ್ದು. ಕಳೆದ ವರ್ಷ ನಾನು ಬಿದ್ದು ಕಾಲ್ ಮುರ್ಕೊಂಡು ನನ್ನ ಎತ್ಕೊಂಡೇ ಹೋದ್, ಆ ಪರಿಸ್ಥಿತಿಲಿ ಇತ್ತು ನಾವು. ಆದ್ರಿಂದ ನಮ್ಗೆ ಇದಕ್ಕೊಂದು ಅಗತ್ಯ ಆಗ್ಲೇಬೇಕು. ಗಂಟೆ ಹೊಡೆಯವ್ರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಆಯ್ತು ಮಾಡುವ, ನೀವೆಲ್ಲ ಹಳಿಯವ್ರು ಇದ್ರಿ, ನಿಮ್ಗೆ ಸಹಕಾರ ಮಾಡ್ಲೇಬೇಕು ಅಂದೇಳಿ ಎಲ್ಲ ಹೇಳಿದ್ರು. ಆದ್ರೂ ಸಹ ಆಮೇಲೆ ಅವ್ರು ಬಂದು ಮತ್ತೊಂದ್ಸರಿ ಬಂದು ಇಂಜಿನಿಯರ್ ಕರ್ಕೊಂಬಂದು ಇಂಜಿನಿಯರ್ ಕೊಂಡ್ಕೊಂಡು ಹೋಗಿ ಮಾಡು ಅಂದ್ರ ಮೇಲೆ ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ. ಮತ್ತೆ
ಈ ಬಾರಿ ಅವಧಿಗೂ ಮೊದಲೇ ಮಳೆರಾಯನ ಆಗಮನವಾಗಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರಿಗೆ Kalu Sanka ನಿರ್ಮಿಸಲು ಕೂಡ ಸಾಧ್ಯವಾಗಿಲ್ಲ. ಸದ್ಯ ಮುರಿದ Kalu ಸಂಕದಲ್ಲಿ ಸಂಚರಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ಇಲ್ಲಿನ ಮಕ್ಕಳು ಶಾಲೆ, ಉದ್ಯೋಗ ಹಿನ್ನೆಲೆಯಲ್ಲಿ ಊರು ಬಿಟ್ಟು ಇದೀಗ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಉಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕಳೆದ ಬಾರಿ ಇಲ್ಲಿಗೆ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ ಆಗಮಿಸಿ ಪರಿಶೀಲನೆ ನಡೆಸಿ ಸದೃಢವಾದಂತಹ Kalu Sanka ಅಥವಾ ಕಿಂಡಿ ಅಣೆಕಟ್ಟು ಮಾದರಿ ಸೇತುವೆ ನಿರ್ಮಿಸುವ ಭರವಸೆ ಕೂಡ ನೀಡಿದ್ರಂತೆ. ಆದರೆ ಇದುವರೆಗೆ ಇಲ್ಲಿ ಯಾವುದೇ ಸೇತುವೆ ನಿರ್ಮಾಣವಾಗಿಲ್ಲ.
ಈ ಊರಿಗೆ ತುರ್ತಾಗಿ ಒಂದು ಸೇತುವೆ ಆಗಬೇಕಾಗಿದೆ. ಸರ್ಕಾರ ಸೇತುವೆ ವ್ಯವಸ್ಥೆ ಮಾಡಿದರೆ ಸುಮಾರು ನಲವತ್ತು ಮನೆಗಳಲ್ಲಿ ಹಿರಿಯರು ಮತ್ತು ಕಿರಿಯ ಜೀವಗಳು ಒಟ್ಟಾಗಿ ಬಾಳಲು ನೆರವಾಗುತ್ತದೆ ಎಂಬುದು ಸ್ಥಳೀಯರ ಆಶಯ. ಹರೀಶ್ ಪಾಲೆಚ್ಚಾರ್, Republic Kannada, ಉಡುಪಿ.
ಈ ಊರಲ್ಲಿ ಇರುವಂತಹ ನಲವತ್ತು ಮನೆಗಳಲ್ಲಿ ಕೇವಲ ಕೃಷಿಯನ್ನೇ ನಂಬಿಕೊಂಡಿರುವಂತಹ ಹಿರಿಯ ಜೀವಗಳು ವಾಸಿಸ್ತಾ ಇವೆ. ಆದರೆ ಚಿಕ್ಕ ಮಕ್ಕಳ ಸಹಿತ ಯುವಜನ ಊರು ಬಿಟ್ಟು ನಗರದ ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಪರಿಸರದಿಂದ ಕಂಗೊಳಿಸ್ತಾ ಇರುವಂತಹ ಊರಲ್ಲಿ ಯಾಕೆ ಯಾರು ವಾಸಿಸ್ತಿಲ್ಲ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಯಾಕೆ? ಬನ್ನಿ ನೋಡೋಣ.
ಕಾಲು ಸಂಕವಿಲ್ಲದೆ ಗ್ರಾಮಸ್ಥರ ಪರದಾಟ, ಸಂಪರ್ಕ ಸ್ಥಗಿತ, ಊರಿಗೂರೇ ಖಾಲಿ ಖಾಲಿ. ಇದು ಉಡುಪಿಯ ಕುಂದಾಪುರ ವ್ಯಾಪ್ತಿಗೆ ಒಳಪಡುವಂತಹ ಬೈಂದೂರಿನ ಗುಲ್ವಾಡಿ ಪಂಚಾಯತ್ ವ್ಯಾಪ್ತಿಯ ಮಾವಿನಗುಳಿ ಜಡ್ಡು ಎನ್ನುವ ಊರಿನ ಕತೆ ಹಾಗೂ ವ್ಯಥೆ. ಇಲ್ಲಿ ಉತ್ತಮ ಫಲವತ್ತಾದ ಕೃಷಿ ಭೂಮಿ ಇದೆ. ಆದರೆ ಕೃಷಿಗೆ ಪೂರಕವಾಗಿ ಉತ್ತಮ ನೀರಿನ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿನ ಕೃಷಿ ಕಾರ್ಯ ನೋಡಿಕೊಂಡು ಹೋಗಬೇಕಾದಂತಹ ಮಕ್ಕಳು ಮಾತ್ರ ಈ ಊರಿನಲ್ಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಸಂಪರ್ಕ ವ್ಯವಸ್ಥೆ ಮತ್ತು ಮುರಿದ ಕಾಲು ಸಂಕ. ನೇರಳಕಟ್ಟೆಯಿಂದ ಆಜ್ರಿ ಹೋಗುವ ದಾರಿಯಲ್ಲಿ ಎಡಕ್ಕೆ ತಿರುಗಿದರೆ ನಿಮಗೆ ಮಾವಿನಗುಳಿ ಜಡ್ಡಿಗೆ ಹೋಗುವ ಕಚ್ಚಾ ರಸ್ತೆ ಕಾಣುತ್ತೆ. ಎಷ್ಟೇ ಅವಸರವಿರಲಿ, ಏನೇ ಸಮಸ್ಯೆ ಇರಲಿ, ಅತ್ಯಂತ ಜಾಗರೂಕತೆಯಿಂದ ಪೇಟೆ ತಲುಪಬೇಕು ಎನ್ನುವುದು ಇಲ್ಲಿನ ಗ್ರಾಮಸ್ಥರ ದೊಡ್ಡ ಸಮಸ್ಯೆಗಳಲ್ಲಿ ಒಂದು. ಕೇವಲ ಒಂದು ತೊರೆ ದಾಟಿದರೆ ಅಂಪಾರು ಪೇಟೆ ಸಿಗುವಷ್ಟು ಹತ್ತಿರದಲ್ಲಿದೆ. ವಿಪರ್ಯಾಸ ಅಂದ್ರೆ ಈ ತೊರೆಗೆ ಯಾವುದೇ ಸೇತುವೆಗಳಿಲ್ಲ. ಹೀಗಾಗಿ ಇಲ್ಲಿನ ಸ್ಥಳೀಯರೇ ಸೇರಿ ಇಲ್ಲಿ ಮರದ ಕಾಲು ಸಂಕ ನಿರ್ಮಿಸಿಕೊಂಡಿದ್ದಾರೆ. ಆದರೆ ಎಲ್ಲರೂ ಕೂಡ ಎಲ್ಲ ಸಮಯದಲ್ಲೂ ಈ ಕಾಲು ಸಂಕದ ದಾಟಲು ಆಗೋದಿಲ್ಲ.
ನಮ್ಗೆ ಹೊಳೆಗೊಂದು ಅಗತ್ಯ ಒಂದ್ ಸೇತುವೆ ಆಗ್ಲೇಬೇಕು. ದೊಡ್ಡ ಮಟ್ಟದಲ್ಲಿ ಆಯ್ಕೊಂಡ್ ನಾವ್ ಹೇಳೋದಿಲ್ಲ, ಒಂದು ರಿಕ್ಷಾ ಅಥವಾ ಕಾರು ಬರುವಂತದ್ದು. ಕಳೆದ ವರ್ಷ ನಾನು ಬಿದ್ದು ಕಾಲ್ ಮುರ್ಕೊಂಡು ನನ್ನ ಎತ್ಕೊಂಡೇ ಹೋದ್, ಆ ಪರಿಸ್ಥಿತಿಲಿ ಇತ್ತು ನಾವು. ಆದ್ರಿಂದ ನಮ್ಗೆ ಇದಕ್ಕೊಂದು ಅಗತ್ಯ ಆಗ್ಲೇಬೇಕು. ಗಂಟಿ ಹೊಳೆಯವ್ರು ಬಂದು ನೋಡ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಆಯ್ತು ಮಾಡುವ, ನೀವೆಲ್ಲ ಹಳಿಯವ್ರು ಇದ್ರಿ, ನಿಮ್ಗೆ ಸಹಕಾರ ಮಾಡ್ಲೇಬೇಕು ಅಂದೇಳಿ ಎಲ್ಲ ಹೇಳಿದ್ರು. ಆದ್ರೂ ಸಹ ಆಮೇಲೆ ಅವ್ರು ಬಂದು ಮತ್ತೊಂದ್ಸರಿ ಬಂದು ಇಂಜಿನಿಯರ್ ಕರ್ಕೊಂಬಂದು ಇಂಜಿನಿಯರ್ ಕೊಂಡ್ಕೊಂಡು ಹೋಗಿ ಮಾಡು ಅಂದ್ರ ಮೇಲೆ ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ. ಮತ್ತೆ
ಈ ಬಾರಿ ಅವಧಿಗೂ ಮೊದಲೇ ಮಳೆರಾಯನ ಆಗಮನವಾಗಿರುವ ಹಿನ್ನೆಲೆಯಲ್ಲಿ ಸ್ಥಳೀಯರಿಗೆ ಕಾಲು ಸಂಕ ನಿರ್ಮಿಸಲು ಕೂಡ ಸಾಧ್ಯವಾಗಿಲ್ಲ. ಸದ್ಯ ಮುರಿದ ಕಾಲು ಸಂಕದಲ್ಲಿ ಸಂಚರಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ಇಲ್ಲಿನ ಮಕ್ಕಳು ಶಾಲೆ, ಉದ್ಯೋಗ ಹಿನ್ನೆಲೆಯಲ್ಲಿ ಊರು ಬಿಟ್ಟು ಇದೀಗ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ಉಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇನ್ನು ಕಳೆದ ಬಾರಿ ಇಲ್ಲಿಗೆ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಆಗಮಿಸಿ ಪರಿಶೀಲನೆ ನಡೆಸಿ ಸದೃಢವಾದಂತಹ Kalu Sanka ಅಥವಾ ಕಿಂಡಿ ಅಣೆಕಟ್ಟು ಮಾದರಿ ಸೇತುವೆ ನಿರ್ಮಿಸುವ ಭರವಸೆ ಕೂಡ ನೀಡಿದ್ರಂತೆ. ಆದರೆ ಇದುವರೆಗೆ ಇಲ್ಲಿ ಯಾವುದೇ ಸೇತುವೆ ನಿರ್ಮಾಣವಾಗಿಲ್ಲ. ಈ ಊರಿಗೆ ತುರ್ತಾಗಿ ಒಂದು ಸೇತುವೆ ಆಗಬೇಕಾಗಿದೆ. ಸರ್ಕಾರ ಸೇತುವೆ ವ್ಯವಸ್ಥೆ ಮಾಡಿದರೆ ಸುಮಾರು ನಲವತ್ತು ಮನೆಗಳಲ್ಲಿ ಹಿರಿಯರು ಮತ್ತು ಕಿರಿಯ ಜೀವಗಳು ಒಟ್ಟಾಗಿ ಬಾಳಲು ನೆರವಾಗುತ್ತದೆ ಎಂಬುದು ಸ್ಥಳೀಯರ ಆಶಯ. ಹರೀಶ್ ಪಾಲೆಚ್ಚಾರ್, Republic Kannada, Udupi.